ಎಲ್ರಿಗೂ ನಮಸ್ಕಾರ. ಸೊ ನಮ್ಮ ಮೈಸೂರಿಂದ ನಮ್ಮ ನಟರಾಜಣ್ಣವರು ಮತ್ತು ಸಿದ್ದಪ್ಪ ಅವರು ಮತ್ತು ನಿಮ್ಮ ಹೆಸರು ಅಣ್ಣ? ನಂಜುಂಡಸ್ವಾಮಿಯವರು. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿರ್ತಾರೆ. ಸೊ ಇವರು ನಮ್ಮ ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ರವರ ಅಭಿಮಾನಿಯಾಗಿ ನಾವು ಮಾಡ್ತಕ್ಕಂಥ ಒಂದಷ್ಟು ಸಣ್ಣ ಪುಟ್ಟ ವಿಡಿಯೋ ವೀಕ್ಷಣೆಗಳನ್ನು ಮಾಡಿ ಅಭಿಮಾನದಿಂದ ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಸೊ ನಮಗೆ ಒಂದು ಸಣ್ಣದಾದ ಒಂದು ಗೌರವವನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಸೊ ಇವರು ಮೈಸೂರಿಂದ ಆಗಮಿಸಿ ಅಪ್ಪಾಜಿಯವರ ಹೆಸರಲ್ಲಿ ಸೊ ಏನು ಈ ಥರದ ಒಂದು ಕಾರ್ಯಕ್ರಮವನ್ನು ನೀಡ್ತಾ ಇರೋದ್ರಿಂದ ನನ್ನ ಒಂದು ಅನಿಸಿಕೆ ಪುಣ್ಯ ಧನ್ಯ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಇವರ ಒಂದು ಗೌರವವನ್ನು ಸ್ವೀಕರಿಸೋದಕ್ಕೆ ಇಚ್ಛಿಸ್ತೀನಿ. ಧನ್ಯವಾದಗಳು.
ಅಭಿಮಾನಿಗಳೇ ನನ್ನ ಪ್ರಾಣ.